ಹಾಯ್ ಫ್ರೆಂಡ್ಸ್, ಹೊಸ ಸೀರೆ ಕಲೆಕ್ಷನ್ ಬಂದೈತೆ, ಅದನ್ನ ನಿಮ್ಮ ಜೊತೆ ತೋರ್ಸಾಕತ್ತೀನಿ. ಇದು ಬಾರ್ಡರ್ ಸೀರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತಿ, ನೋಡ್ತಿರ್ಬೋದು. ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡ್ ಐತಿ. ಇದ್ರೊಳಗೆ ನಿಮ್ಗೆ ನಾಲ್ಕು ಕಲರ್ ಸಿಗ್ತೈತಿ. ಯಾವ ಕಲರ್ ಅಂತ ತೋರಿಸ್ತೀನಿ. ತನು ಈ ಕಡೆ ಬಾರ. ಫಸ್ಟಿಗೆ ಸೀರೆ ಯಾವ ಥರ ಐತೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಇದು ಪಿಂಕ್ ಶೇಡ್ ಬರ್ತೈತಿ, ನಿಮ್ಗೆ ಕಾಣತ್ತಲ್ಲ. ಒಳ್ಳೆ ಎಷ್ಟು ಸಾಫ್ಟ್ ಇದು ಗೊತ್ತ್ರಿ ಬಟ್ಟೆ. ನಾನು ಈಗ ವಿಡಿಯೋದಾಗ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನೋಡ್ತಿರ್ಬೋದು, ಸಾಫ್ಟ್ ಐತಿ, ಬೆಣ್ಣೆ ಥರ ಐತಿ. ನೋಡೋಕೆ ಫೋಟೋದಾಗೆಲ್ಲ ಎಷ್ಟು ರಫ್ ಇರ್ಬೇಕು ಇದು ಸೀರೆ ಅಂತ ಅನ್ನಿಸ್ತೈತಿ. ಆ ಥರ ಇಲ್ರಿ ಇದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಾಫ್ಟ್ ಆ್ಯಂಡ್ ಸಾಫ್ಟ್ ಐತಿ ಸೀರೆ, ಭಾರಿ ಮಸ್ತ್ ಐತಿ. ನೇರಿಗೆ ಅಂತೂ ಪರ್ಫೆಕ್ಟಾಗಿ ಕೂರ್ತೈತಿ. ಫುಲ್ ಗ್ರ್ಯಾಂಡ್ ಬ್ಲೌಸ್ ಐತಿ, ಗ್ರ್ಯಾಂಡ್ ಇದು ಪಲ್ಲು ಐತ್ರಿ. ತೋರಿಸ್ತೀನಿ ಬಿಚ್ಚಿ ಸೀರೆ ಯಾವ ಥರ ಐತಿ, ಓಪನ್ saree ತೋರಿಸ್ತೀನಿ ನಿಮ್ಗೆ. ಈ ರೀತಿ ಐತಿ ನೋಡ್ರಿ. ಇದ್ರೊಳಗೆ ಕಲರ್ಸ್ ಬಂದು ತೋರಿಸ್ತೀನಿ ಲಾಸ್ಟಿಗೆ. ಫಸ್ಟ್ ಕಲರ್ಸ್ ನೋಡ್ಬಿಡ್ರಿ. ಇದು ಪಿಂಕ್ ಶೇಡ್, ಇದೊಂದು ಕಲರ್. ಇದ್ರೊಳಗೆ ಸ್ಟಾಕ್ ಐತ್ರಿ, ಒಂದು 5 ಪೀಸ್ ಐತಿ. ನೋಡ್ತಿರ್ಬೋದು, ಈ ಥರ ಐತಿ ಬಾರ್ಡ್ರ್, ಬಿಗ್ ಬಾರ್ಡ್ರ್ ಕೆಳಗಡೆ, ಮೇಲೆ ಚಿಕ್ಕ ಬಾರ್ಡ್ರ್ ಬರ್ತೈತಿ. ಭಾರಿ ಸಾಫ್ಟ್ ಐತಿ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ರೀ. ಹಬ್ಬ ಅವಾಗೆಲ್ಲ ಉಟ್ಕೊಳಕ್ಕೆ ಭಾರಿ ಮಸ್ತ್ ಐತಿ. ಪ್ರೈಸ್ ಕೂಡ ಭಾಳ ಅಂದ್ರೆ ಭಾಳ ರೀಸನೇಬಲ್ ಐತಿ, ಬರೀ 999. ಇದು ಪಿಂಕ್ ಶೇಡ್ ಆಯ್ತು ರೀ. ಇದು ನೋಡ್ರಿ ಪರ್ಪಲ್ ಶೇಡ್, ಭಾರಿ ಮಸ್ತ್ ಐತಿ. ನೋಡ್ತಿರ್ಬೋದು, ವೇರ್ ಮಾಡಿದಾಗ ಈ ಥರ ಕಾಣಿಸ್ತೈತಿ. ಸಖತ್ತೈತಿ ಕಲರ್ ಮಾತ್ರ ಪರ್ಪಲ್. ಇದ್ರ ಜೊತೆಗೆ ಇನ್ನೊಂದು ಗ್ರೀನ್. ಇದ್ರೊಳಗೆ ಗ್ರೀನಲ್ಲಿ 2 ಶೇಡ್ ಇತ್ತು, ಒಂದು ಶೇಡ್ ಖಾಲಿ ಆಗೈತಿ. ವಾಟ್ಸಪ್ ಹಾಕತ್ಲೆ ಖಾಲಿ ಆಗೈತಿ ಇದು. ಒಂದು ಗ್ರೀನ್, ಇನ್ನೊಂದು ಅದು ಯಾವ ಥರ ಅಂದ್ರೆ ಲೈಟ್ ಗ್ರೀನ್ ಶೇಡ್ ಐತ್ರಿ, ಅದು ಖಾಲಿ ಐತಿ. ಈಗ ಇದೊಂದು ಐತಿ, ನೋಡ್ತಿರ್ಬೋದು. ಕಂದ ಅದಕ್ಕೆ ಕ್ಯಾಟ್ಲಾಗ್ ಕೂಡ ಇದ್ರದ್ದು ಅಂದ್ರೆ ಸೀರೆ ಯಾವ ಥರ ಇಲ್ಲ ಐತಿ ನೋಡ್ರಿ, ತೋರಿಸ್ತೀನಿ. ಈ ತೋರ್ಸಕ್ಕಿಂತ ಒಂದು ನಾನು ಕೂಡ ಹಾಕೊಂಡು ತೋರಿಸ್ ನಿಮ್ಗೆ. ಈ ರೀತಿಯಾಗಿ ಬರ್ತೈತಿ ಬ್ಲೌಸು ನೋಡ್ರಿ. ಫುಲ್ ಗ್ರ್ಯಾಂಡ್, ಒಳ್ಳೆಯ ಈ ಸದ್ಯ ಟ್ರೆಂಡ್ ಇರೋಂಥ ಮದ್ವೆ ಒಳಗೆ ಹಾಕೋತಾರಲ್ರಿ ಮಡಿ ಸೀರೆ, ಆ ಲುಕ್ಕು ಕೊಡ್ತೈತಿ. ಆದ್ರೆ ಸಾಫ್ಟ್ ಐತಿ ಸೀರೆ ಮಾತ್ರ. ಆಲ್ಮೋಸ್ಟ್ ನಾನು ಈ ಸೀರೆ ನಾನು ವಾಟ್ಸಪ್ ಮತ್ತು ಯೂಟ್ಯೂಬ್ ಪೋಸ್ಟಲ್ಲಿ ಹಾಕಿದಾಗ ಅಲ್ಲಿಟ್ಬಿಡ್ತಾನೆ ಅಮ್ಮನ ಅದನ್ನ ಅಲ್ಲಿಟ್ಬಿಟ್ಟು ಹಾಕಿದಾಗ saree ಬಿರ್ಸೈತೇನ್ರಿ ಬಿರ್ಸೈತೇನ್ರಿ ರಫ್ ಐತೆ ಅಂತ ಕೇಳಿದ್ರು. ಇಲ್ರಿ, ಭಾಳ ಅಂದ್ರೆ ಭಾಳ ಸಾಫ್ಟ್ ಐತಿ ಸೀರೆ. ನಿಮ್ಗೆ ಸೆರಗು ಮತ್ತು ಬ್ಲೌಸ್ ಪೀಸ್ ತೋರಿಸ್ತೀನಿ ನೋಡಿ. ಇದು ಸೆರಗು ಫುಲ್ಲು ಭಾಳ ನೋಡ್ರಿ ಎಷ್ಟು ಗ್ರ್ಯಾಂಡ್ ಐತಿ, ರಿಚ್ ಅಂದ್ರೆ ರಿಚ್ ಐತಿ. ಇದ್ರ ಜೊತೆಗೆ ಬ್ಲೌಸ್ ಪೀಸ್ ಈ ರೀತಿಯಾಗಿ ಬ್ಲೌಸ್ ಪೀಸ್ ಬರ್ತೈತಿ ನಿಮ್ಗೆ. ನೋಡ್ರಿ, ಬಾಕ್ಸ್ ಬಾಕ್ಸ್ ಐತಲ್ಲ, ಇದು ಬ್ಲೌಸ್ ಪೀಸ್. ಇದು ಬಂದು ನಿಮ್ಗೆ ಪಲ್ಲು ಬರ್ತೈತಿ ಗ್ರ್ಯಾಂಡಾಗಿ, ಈ ರೀತಿ ಐತಿ, ಭಾರಿ ಮಸ್ತ್ ಐತ್ರಿ. ಇದು ಹಾಕೊಂಡಾಗ ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂತ ನೋಡ್ರಿ ತೋರಿಸ್ತೀನಿ ಈಗ. ವಾವ್ ನೋಡ್ರಿ ಯಜಮಾನ್ರೆ, ಚಂದ ಐತಲ್ರಿ ನೋಡ್ರಿ, ಏನು ಮಸ್ತ್ ಕಾಣ್ತೈತಿ ವೇರ್ ಮಾಡಿದಾಗ.
ಮಸ್ತ್ ಐತ್ರಿ, ಮಸ್ತ್.
ನಿಜ ಈ ರೇಟಿಗೆ ಇಷ್ಟು ಸಾಫ್ಟ್ ಆಗಿರೋಂಥ ಬಾರ್ಡರ್ ಸೀರೆ ನಿಮಗೆ ಎಲ್ಲೂ ಸಿಗೋದಿಲ್ಲ. ಭಾರಿ ಮಸ್ತ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಕರೆಕ್ಟಾಗಿ ಕಾಣಿಸುತ್ತೆ ಇದು ಪಲ್ಲು.
ಆಮೇಲೆ ಬ್ಲೌಸ್ ಪೀಸ್. ಇದು ಸೀರೆ ಭಾರಿ ಮಸ್ತ್ ಐತಿ. ಇಷ್ಟ ಆದರೆ 6363008381ಗೆ ವಾಟ್ಸಪ್ ಮಾಡಿರಿ. ನಿಮ್ಗೆ ಇಷ್ಟ ಆತಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಹಬ್ಬಕ್ಕಂತೂ ಹೇಳಿ ಮಾಡಿಸ್ದಂಗೆ ಐತಿ. ನೀವು ಲೆಂತ್ ಒಳಗಂತೂ ಯಾವುದೇ ರೀತಿ ನಿಮ್ಗೆ ಮೋಸ ಆಗಲ್ಲ. ಭಾಳ ಭಾಳ ಅಂದ್ರೆ ಭಾಳ ಲೆಂತ್ ಐತಿ ಸೀರೆ. ಹಂಗೆ ಗ್ರ್ಯಾಂಡ್ ಐತಿ. ಒಳ್ಳೆ ಹಬ್ಬಕ್ಕೆ ಮಾತ್ರ ಹೇಳಿ ಮಾಡಿಸಿದ ಸೀರೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಎಲ್ಲರೂ ಬಂದು ಬಂದು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ದಯವಿಟ್ಟು ನೆನ್ಪಿಟ್ಕೊಳ್ರಿ. ಬಂದು cash on delivery ಅಂತ ಕೇಳ್ತೀರಿ. ನೋಡ್ತಿರ್ಬೋದು ನೀವು, ಲೆಂತು ಬೇಕಾದಷ್ಟು ಐತ್ರಿ ಸೀರೆನ. ಇಷ್ಟಕ್ಕೆ ಹಿಡಿದ್ರು ನನ್ನ ಪಾದ ದಾಟಿದೆ. ನಾವು ಸೀರೆ ಉಡೋದು ಈಗ ಇಲ್ಲಿ ಉಡ್ತೀವಿ. ಇಲ್ಲಿಂದ ಅಂದ್ರೆ ಇಷ್ಟು ಲೆಂತ್ ಐತೆ ನೋಡಿ. ಈ ರೀತಿಯಾಗೈತಿ ಸೀರೆ. Thank you.